ಪರಿಸರ ಕಾರ್ಯಕರ್ತ ಶಿವಾನಂದ ಕಳವೆ ಆಫ್ರಿಕಾದಲ್ಲಿನ ನಾಡುಗುಳಿಯ ಬ್ರಿಜೇಶ್ ಹೆಗಡೆ ಅರಣ್ಯ ಇಲಾಖೆಯ ಜೊತೆ ಸೇರಿ ಪವಿತ್ರ ವೃಕ್ಷದ ವಿಶಿಷ್ಟ ಅಭಿಯಾನಕ್ಕೆ ಮುಂದಾಗಿದ್ದಾರೆ.
ಜಗತ್ತಿನ ಅತಿದೊಡ್ಡ ವೃಕ್ಷ, ಸಾವಿರಾರು ವರ್ಷಗಳ ಕಾಲ ಬದುಕುವ ಆಫ್ರಿಕಾದ ಬ್ಯಾಬರ್ ಮರ ಬೆಳೆಸಲು ಆಸಕ್ತಿಯುತ ಅಭಿಮಾನ ಅಭಿಯಾನವಾಗಿ ರೂಪು ಪಡೆದಿದೆ. ಇದಕ್ಕಾಗಿ ಬೆಳೆಸಲಾದ ಆಯ್ದ ಉಚಿತ ಸಸಿಗಳನ್ನು ಒದಗಿಸಲು ಮುಂದಡಿ ಇಡಲಾಗಿದೆ. ಭಗವಾನ್ ಶ್ರೀಕೃಷ್ಣ ಭೂಮಿಗೆ ಈ ಮರ ತಂದವನೆಂದು ಮಾತಿದೆ. ನಮ್ಮ ದೇಗುಲ ಉದ್ಯಾನಗಳ ವಿಶಾಲ ಜಾಗದಲ್ಲಿ ಪವಿತ್ರ ಸಸ್ಯ ನೆಡಬಹುದು. ಭೂಲೋಕದಲ್ಲಿ 5000ಕ್ಕೂ ಹೆಚ್ಚು ಕಾಲ ಬದುಕಿದ ದಾಖಲೆಯ ಅತಿದೊಡ್ಡ ಮರವಾಗಿದ್ದು, ನಮ್ಮ ನೆಲದಲ್ಲಿ ಬೆಳೆಸುವ ಚಾರಿತ್ರಿಕ ಕಾರ್ಯ ಎಂದು ಕಳವೆ ಪ್ರತಿಕ್ರಿಯೆ ನೀಡಿದ್ದಾರೆ. ಆಫ್ರಿಕಾದ ಸೆನೆಗಲ್ದಲ್ಲಿರುವ ಸಸ್ಯಮಿತ್ರ ಶಿರಸಿಯ ನಾಡ್ಗುಳಿಯ ಬ್ರಿಜೇಶ್ ಹೆಗಡೆ ಅವರು ವರ್ಷದ ಹಿಂದೆ ಬೀಜಗಳನ್ನು ಪರಿಸರ ಬರಹಗಾರ ಶಿವಾನಂದ್ ಕಳವೆ ಅವರಿಗೆ ಒದಗಿಸಿದ್ದರು. ಯಲ್ಲಾಪುರ ಅರಣ್ಯ ವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಹಿಮವತಿ ಭಟ್, ಉಪವಲಯ ಅರಣ್ಯಾಧಿಕಾರಿ ಮನೋಜ್ ದೇಶ್ಬಾಗ್ ಸಸ್ಯ ಬೆಳೆಸಲು ವಿಶೇಷವಾಗಿ ನೆರವಾಗಿದ್ದಾರೆ. ಯಲ್ಲಾಪುರ ಅರಣ್ಯ ವಿಭಾಗದ ಹಿರಿಯ ಅಧಿಕಾರಿಗಳ ಸಹಕಾರ ಪ್ರಯತ್ನಗಳಿಂದ ಸಸಿ ಬೆಳೆದು ನಾಟಿಗೆ ಸಿದ್ಧವಾಗಿದೆ. ಸಾವಿರಾರು ವರ್ಷ ಬದುಕುವ ಮರ ಇದಾದ್ದರಿಂದ ಇದನ್ನು ದೇಗುಲ ಉದ್ಯಾನದ ಪವಿತ್ರ ಸ್ಥಳದಲ್ಲಿ ನೆಟ್ಟು ಬೆಳೆಸಬಹುದು. ಈಗ 300 ಸಸಿಗಳು ಮಾತ್ರ ಲಭ್ಯವಿದ್ದು, ಒಬ್ಬರಿಗೆ ಒಂದು ಸಸಿ ಮಾತ್ರ ನೀಡಬಹುದು. ಮೊದಲು ಸಂಪರ್ಕಿಸಿದವರಿಗೆ ಆದ್ಯತೆ ಇದೆ. ಸಸಿ ನೆಡಲು ಆಸಕ್ತರಾದ ವ್ಯಕ್ತಿಗಳು ಶಿವಾನಂದ್ ಕಳವೆ 9448023715, ಮನೋಜ್ ದೇಶ್ಬಾಗ್ 9916692913 ಸಂಪರ್ಕಿಸಬಹುದು. ಇದಲ್ಲದೆ ನಮ್ಮ ಅರಣ್ಯದ ಮಾವು, ಆಲ, ಅರಳಿ, ಅಶೋಕ ಮುಂತಾದ ಸಸಿ ನೆಟ್ಟು ಬೆಳೆಸುವ ಮಹತ್ವದ ಕಾರ್ಯವನ್ನು ಮಾಡಬಹುದು. ರಾಜ್ಯದ ಸವಣೂರಿನ ಕಲ್ಮಠ, ರಾಮದುರ್ಗದ ಕಟ್ಕೊಳ, ವಿಜಯಪುರ, ಬೆಂಗಳೂರಿನ ಲಾಲ್ಬಾಗ್ ಸೇರಿದಂತೆ ಕೆಲವು ಕಡೆಗಳಲ್ಲಿ ಈ ಜಾತಿಯ ನೂರಾರು ವರ್ಷಗಳ ದೈತ್ಯ ಮರಗಳಿವೆ. ಆಫ್ರಿಕಾ ದೇಶದ ಮರವಿದು.
ಸೌತೆಕಾಯಿ ಗಾತ್ರದ ಹುಳಿ ರುಚಿಯ ಹಣ್ಣು ಆಹಾರವಾಗಿ ಬಳಕೆಯಾಗುತ್ತದೆ. ಜ್ವರ, ಆಮಶಂಕೆ, ಉದರಬೇನೆಗೆ ಸಸ್ಯ ಔಷಧವಾಗಿದೆ. ಮರದ ತೊಗಟೆಯಿಂದ ನಾರು ತೆಗೆದು ಬಟ್ಟೆ, ಚೀಲ, ಹಗ್ಗ, ಸಂಗೀತ ವಾದ್ಯಗಳ ದಾರವಾಗಿ ಬಳಸಲಾಗುತ್ತದೆ. ಬೀಜದಿಂದ ತೆಗೆದ ರೇನಿಯಲ್ ಎಂಬ ಎಣ್ಣೆಯಿಂದ ದೀಪ ಉರಿಸಲಾಗುತ್ತದೆ. ಮರವನ್ನು ನಾಶ ಮಾಡದೆ ಇವೆಲ್ಲವನ್ನು ಸುಸ್ಥಿರವಾಗಿ ಪಡೆಯಲಾಗುತ್ತದೆ. ಬಹುಪಯೋಗಿಯಾದ ಈ ಮರವನ್ನು ಆಫ್ರಿಕಾದ ಕಲ್ಪವೃಕ್ಷವೆಂದು ಕರೆಯಲಾಗುತ್ತದೆ. ಕರ್ನಾಟಕದಲ್ಲಿ ಇದಕ್ಕೆ ಸೀಮೆ ಹುಣಸೆ, ದೊಡ್ಡ ಹುಣಸೆ, ಮಗಿಮಾವು, ಮಂಕಿ ಬ್ರೆಡ್ ಮುಂತಾದ ಹೆಸರುಗಳಿವೆ. ರಾಜ್ಯದ ಸವಣೂರಿನಲ್ಲಿ ಈಗಿರುವ ಮೂರು ಮರಗಳನ್ನು ನಾಥಪಂಥದ ಗುರುಗಳು 500 ವರ್ಷಕ್ಕೂ ಹಿಂದೆ ನೆಟ್ಟರೆಂಬ ಪ್ರತೀತಿ ಇದೆ. ಇಂದಿಗೂ ಮಹಾರಾಷ್ಟ್ರ, ಉತ್ತರ ಪ್ರದೇಶದ ನಾಥಪಂಥೀಯರು ಸವಣೂರಿಗೆ ಮಹಾಮರ ದರ್ಶನಕ್ಕೆ ಬರುತ್ತಾರೆ. Nudisiri news desk, Sirsi.